Hi, hello guys, welcome to Bangalore. ಏನಂದ್ರೆ ಇವತ್ತು ಸಂಡೇ ಐತಿ, ಅದಕ್ಕೆ ಇವತ್ತೆಲ್ಲ ಬಟ್ಟೆ ಒಗ್ದು ಎಲ್ಲ ಕ್ಲೀನ್ ಇಟ್ಟೀನಿ. ಕೆಲಸಗಳು ಜಗ್ಗಿ ಐತಿ. 5ನೇ ಫ್ಲೋರಲ್ಲಿ ಅದೀವ್ರಿ. ಬಟ್ಟೆ ಎಲ್ಲ ಒಗ್ದಿಟ್ಟಿನಿ, ಒಣಗಾಕ್ಬೇಕು. ಮ್ಯಾಟ್ಗಳೆಲ್ಲ ಅಲ್ಲೇ ಬಿದ್ದಾವ. ದಿನ ಲೈಫ್ ಲೀಡ್ ಮಾಡೋಷ್ಟ್ರಲ್ಲಿ ಆಗ್ತೈತಿ. ಬೆಂಗಳೂರು ಲೈಫ್ ಅಂದ್ರೆ ಹಂಗೆ ಇರ್ತೈತಿ. ನಾವಿರೋದು 5ನೇ ಫ್ಲೋರಾಗ ಅದೀವಿ. ಎಲ್ಲ ಅನ್ಕೊಂಡಂಗೆ ನಡೆಯಲ್ರಿ ಬ್ಯಾಂಗ್ಳೂರ್ ಲೈಫ್ ಅಂದ್ರೆ. ಒಬ್ಬೊಬ್ರಿಗೆ ಸಕ್ಸಸ್ ಕೊಡ್ತೈತಿ, ಒಬ್ಬೊಬ್ರಿಗೆ ಬೇಜಾರಾಗ್ತೈತಿ. ನಾವು ಇವತ್ತು ಮನೆ ಹಿಂಗಿಟ್ಟು ನೋಡ್ರಿ, ಇನ್ನು ಬೆಳಗ್ಗೆ ಇನ್ನೂ ಕ್ಲೀನ್ ಮಾಡಬೇಕು, ಮಾಡಕತ್ತನ್ರಿ. ಇದಿಷ್ಟ ಐತಿ. ಅಡುಗೆ ಮನೆ ಅಂತ ತೋರ್ಸಕ್ಕೆ ಹೋಗಲ್ರಿ. ಇದ ಇಷ್ಟು ಕೆಡ್ತಾಗಿ ಇಟ್ಟೀನಿ ಅಂದರೆ ಇದು ಅದನ್ನೇ ಇಷ್ಟು ಇಟ್ಟಿರ್ಬೋದು. ಬೀರೆಲ್ಲ ಇನ್ನೂ ತಂದಿಲ್ಲ ರೀ, ಅದಕ್ಕೆ ಮೇಲ್ಗಡೆ ಚೀಲ ಕಟ್ಟಿ ಚೀಲ ಕಟ್ಟಿ ಬಟ್ಟೆ ಎಲ್ಲ ಇಟ್ಟೀವಿ. ಇದೊಂದು ರೂಮ್ ಐತಿ, ಇದೊಂದು ಹಾಲ್ ಐತಿ, ಹಾಲಾಗ ಒಂದು ಫ್ರಿಜ್ ಐತಿ. ಹಾಯ್ ಹಾಯ್ ಹಾಯ್. ಅಲ್ಲ ದೇವ್ರ ಫೋಟೋ ಇಟ್ಕೊಂಡಿವಿ. ಅಡುಗೆ ಮನೆ ತೋರ್ಸಕ್ಕೇನಿಲ್ರಿ. ನಾನು ಕೆಲ್ಸಕ್ಕೆ ಹೊಂಟೀನಿ, ಹಂಗಾಗಿ ವಿಡಿಯೋ ಮಾಡೋಕೆ ಆಗ್ತಿಲ್ರಿ. ಆ ವಿಡಿಯೋ ಮಾಡೋಕ್ಕೇನಿಲ್ಲ, ಮಾಡ್ಬೋದಾ, ಆದ್ರೆ ಸ್ವಲ್ಪ ದಿನ ಟೈಮ್ ಬರಲಿ ನಮಗೂ ಅಂತ ವೆಯ್ಟ್ ಮಾಡಕತ್ತಾನಿ. ನಾವಿವಾಗ ಬೆಂಗ್ಳೂರಾಗ ಬಂದು ಒಬ್ಬರ ಬಾಡ್ಗೆ ಕಟ್ಟಕ್ಕೆ ಭಾಳ ಕಷ್ಟ ಆಗ್ತೈತಿ. ಹಂಗೆ ಇರೋದ್ರಂಗೆ ತೋರ್ಸಕತ್ತಾನೆ. ಆಮೇಲೆ ಕ್ಲೀನ್ ಆದ್ಮೇಲೆ ಮತ್ತೊಂದು ಸರಿ ವಿಡಿಯೋ ಮಾಡ್ತೀನಿ. ನೋಡಿರಿ ಬ್ಯಾಂಗ್ಳೂರ್ ಲೈಫ್ ಎಷ್ಟು ಕಷ್ಟ ಇರ್ತೈತಿ ಅಂತ. ಅನ್ಭವಿಸ್ದವ್ರ್ಗೆ ಗೊತ್ತಿರ್ತೈತಿ ಬ್ಯಾಂಗ್ಳೂರ್ ಲೈಫು. ಅನ್ಕೊಂತಾರ, ಏ ಬಿಡ ಅವ್ರಿಗೆ ಬ್ಯಾಂಗ್ಳೂರಾಗ ಇರ್ತಾರೆ, ಅವ್ರಿಗೇನು ಕಮ್ಮಿ ಐತಿ ಅಂತಾರ. ಆದ್ರೆ ಬ್ಯಾಂಗ್ಳೂರವ್ರು ಇದ್ದವ್ರಿಗೆ ಮಾತ್ರ ಗೊತ್ತಿರ್ತೈತಿ ಅದೆಷ್ಟು ಕಷ್ಟ ಇರ್ತೈತಿ, ಹೆಂಗಿರ್ತೈತಿ, ಏನಾಗ್ತೈತಿ ಅಂತೇಳಿ ಅವ್ರಿಗೆ ಮಾತ್ರ ಗೊತ್ತಿರ್ತೈತಿ.
ಯಾರ್ಯಾರೋ ಊರು ಹಳ್ಳಿ ಬಿಟ್ಟು ಊರು ಬಿಟ್ಟು ಬ್ಯಾಂಗ್ಳೂರಾಗ ಬಂದಿರಿ, ಕಮೆಂಟ್ ಮಾಡಿ. ವಿಡಿಯೋ ಯಾಕೆ ಬಿಡ್ತಿಲ್ಲ ಯಾಕೆ ಬಿಡ್ತಿಲ್ಲ ಅಂತ ಕಮೆಂಟ್ ಹಾಕ್ತಿದ್ರಿ. ನನ್ಗೆ ಟೈಮ್ ಸಿಗ್ತಿದ್ದಿಲ್ಲ, ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗಕತ್ತನ್ರಿ. ಬರೀ 13,000 ಕೊಡಕತ್ತಾರ ಬ್ಯಾಂಗ್ಳೂರಾಗ. ಅದ ನಮ್ಗೆ ದೊಡ್ಡದು ಅನ್ಸಕತ್ತೈತಿ. ನಾವೇನು ಓದಿಲ್ಲ ಬಿಟ್ಟಿಲ್ಲ, 10ನೇ ಕ್ಲಾಸ್ ಓದೀವಿ. ಹೆಂಗೋ ನಡ್ಕೊಂಡು ಹೋಗ್ತೈತಿ, ನಡೀಲಿ.